Hello viewers, welcome back to my channel Great Plates. ಇವತ್ತಿನ ರೆಸಿಪಿಯಲ್ಲಿ ಬಾಯಲ್ಲಿ ನೀರು ಬರುವಂತಹ ಚಿಕನ್ ದಮ್ ಬಿರಿಯಾನಿನ ಹೇಳ್ಕೊಡ್ತಾ ಇದ್ದೀನಿ. ಸಖತ್ತಾಗಿರುತ್ತೆ, ಯಾವ ರೆಸ್ಟೋರೆಂಟ್ಗಿಂತನೂ ಕಡಿಮೆ ಇಲ್ಲ, ಅಷ್ಟು ರುಚಿಯಾಗಿ ಸಿಂಪಲ್ಲಾಗಿ ಮನೆಯಲ್ಲೇ ಹೇಗೆ ಮಾಡೋದು ಅನ್ನೋದನ್ನು ಈ ರೆಸಿಪಿಯಲ್ಲಿ ತೋರಿಸ್ತಾ ಇದ್ದೀನಿ. ಎಲ್ಲೂ ಸ್ಕಿಪ್ ಮಾಡ್ದಲೇ ನೋಡಿ. ರೈಸು ಕೂಡ ತುಂಬ ಉದುರುದುರಾಗಿ ಹೇಗೆ ಬರುತ್ತೆ ಅನ್ನೋದನ್ನು ಈ ರೆಸಿಪಿಯಲ್ಲಿ ಹೇಳಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಒಮ್ಮೆ ಖಂಡಿತ ಟ್ರೈ ಮಾಡಿ. ಹಾಗಾದರೆ ತಡ ಯಾಕೆ, ಈಗ ಶುರು ಮಾಡೋಣ ಬನ್ನಿ. ಇಲ್ಲಿ 1.5 ಕೆಜಿ ಚಿಕನ್ಗೆ ನಾನು ದೊಡ್ಡ ಈರುಳ್ಳಿನ 4 ತೊಗೊಂಡಿದ್ದೀನಿ. ಚಿಕನ್ ಬಿರಿಯಾನಿ ಮಾಡೋಕ್ಕೆ ಮೊದಲು ಈರುಳ್ಳಿನ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಈಗ ನಾನು ತೋರಿಸಿರೋ ರೀತಿಲಿ ಈರುಳ್ಳಿನ ಎಲ್ಲ ಈರುಳ್ಳಿನೂ ಕಟ್ ಮಾಡಿಕೊಂಡು ಮೊದಲು ಅದನ್ನು ಲೇಯರ್ಸ್ನೆಲ್ಲ ಬಿಡಿಸಿ ಇಟ್ಕೋಬೇಕಾಗತ್ತೆ. ಎಲ್ಲ ಲೇಯರ್ಸ್ನು ಸೆಪ್ರೇಟ್ ಮಾಡ್ಕೋಬೇಕಾಗತ್ತೆ. ಈಗ ನೋಡಿ ತೋರಿಸ್ತಾ ಇದ್ದೀನಲ್ಲ, ಈ ರೀತಿ ಎಲ್ಲದನ್ನು ಸೆಪ್ರೇಟ್ ಮಾಡಿ ಇಟ್ಕೋಬೇಕಾಗತ್ತೆ. ನಾನಿಲ್ಲಿ ಟೋಟಲಾಗಿ 4 ಈರುಳ್ಳಿನ ತೊಗೊಂಡಿದ್ದೀನಿ, ದೊಡ್ಡ ಈರುಳ್ಳಿನ 1.5 ಕೆಜಿ ಚಿಕನ್ನಿಗೆ. ಎಲ್ಲ ಈರುಳ್ಳಿನೂ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಎಣ್ಣೆ ಕಾದಿದೆಯಾ ಅಂತ ಒಂಚೂರು ಹಾಕ್ಬಿಟ್ಟು ನೋಡಿ. ಲೇಯರ್ಸ್ನೆಲ್ಲ ಸೆಪ್ರೇಟ್ ಮಾಡಿಟ್ಕೊಂಡಿದ್ದಂತಹ ಈರುಳ್ಳಿನ ಕಾದಿರೋಂತಹ ಎಣ್ಣೆಗೆ ಹಾಕಿ ಜೋರು ಉರಿಯಲ್ಲಿ ಮೊದಲು ಅದು ಮೆತ್ತಗಾಗೋವರೆಗೆ ಫ್ರೈ ಮಾಡ್ಕೊಳ್ಳಿ. ಜೋರುರಿನೇ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಬಣ್ಣ ಬದಲಾಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಯಾವಾಗ ಅದು ಸ್ವಲ್ಪ ಬಣ್ಣನ ಬದಲಾಯಿಸುತ್ತೋ, ಕೆಂಪು ಬಣ್ಣಕ್ಕೆ ತಿರುಗುತ್ತೋ, ಆಗ ಇಮಿಡಿಯೇಟಾಗಿ ಫ್ಲೇಮ್ನ ಲೋ ಮಾಡಿಬಿಟ್ಟು ಅದು ಗೋಲ್ಡನ್ ಬ್ರೌನ್ ಕಲರ್ ಬರೋ ತನಕ, ಅಂದರೆ ಕಂದು ಬಣ್ಣ ಬರೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡ್ಕೊಂಡಿದ್ದ ನಂತರ ಜಾಲರಿ ಸಹಾಯದಿಂದ ಆಗಲಿ, ಇದೇ ರೀತಿ ಯಾವುದಾದ್ರೂ ಒಂದು ಸೌಟ್ನ ಸಹಾಯದಿಂದ ಎಣ್ಣೆನೆಲ್ಲ ಚೆನ್ನಾಗಿ ಸೋರಿಸ್ಬಿಟ್ಟು ಒಂದು ಪ್ಲೇಟಿಗೆ ಎತ್ತಿಟ್ಕೋಬೇಕಾಗತ್ತೆ. ಈ ಈರುಳ್ಳಿನ ಫ್ರೈ ಮಾಡೋಕ್ಕೆ ಮಿನಿಮಮ್ ಒಂದು 15ರಿಂದ 20 ನಿಮಿಷನಾದರೂ ಬೇಕಾಗತ್ತೆ. ಈ ಈರುಳ್ಳಿದು ಒಂದು ಕೆಲಸ ಆದರೆ ಬಿರಿಯಾನಿದು ಅರ್ಧ ಕೆಲಸ ಆದಂಗೆ. ನಂತರ ನಾನು ಚಿಕನನ್ನು ಮ್ಯಾರಿನೇಟಿಗೆ ಇಟ್ಕೋತಾ ಇದ್ದೀನಿ. ಇಲ್ಲಿ 1.5 ಕೆಜಿ ಚಿಕನನ್ನು ನಾನು ತೊಗೊಂಡಿದ್ದೀನಿ. ಚಿಕನನ್ನು 4ರಿಂದ 5 ಸಾರಿ ಚೆನ್ನಾಗಿ ತೊಳ್ಕೊಳ್ಳಿ. ಅರಿಶಿನ ಕೂಡ ಹಾಕಿ ಚೆನ್ನಾಗಿ ತೊಳ್ಕೊಳ್ಳಿ. ತೊಳೆದಂತಹ ಚಿಕನ್ಗೆ ಉಪ್ಪು ಮತ್ತು ಖಾರ ಪುಡಿನ ಹಾಕಿದ್ದೀನಿ. ಅದರ ವಿಡಿಯೋ ಕ್ಲಿಪ್ಪಿಂಗ್ಸ್ ಮಿಸ್ ಆಗಿದೆ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಮತ್ತು 3 ಟೇಬಲ್ ಸ್ಪೂನ್ ಖಾರ ಪುಡಿನ ಹಾಕ್ಕೊಂಡಿದ್ದೀನಿ. ನಂತರ 1.5 ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ, 1 ಟೇಬಲ್ ಸ್ಪೂನ್ ಜೀರಿಗೆ ಪುಡಿ, 1 ಟೇಬಲ್ ಸ್ಪೂನ್ ಕಸೂರಿ ಮೇಥಿನ ಸ್ವಲ್ಪ ಫ್ರೈ ಮಾಡಿಬಿಟ್ಟು ಅದನ್ನು ಪುಡಿ ಮಾಡಿ ಹಾಕ್ಕೊಳ್ಳಿ. ನಂತರ 1 ಟೇಬಲ್ ಸ್ಪೂನಷ್ಟು ಬಿರಿಯಾನಿ ಮಸಾಲ, ಅದಿಲ್ಲ ಅಂದರೆ ಗರಂ ಮಸಾಲನಾದರೂ ಹಾಕೊಬೋದು. ನಂತರ 3 ಟೇಬಲ್ ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್, ಅರ್ಧ ಕಪ್ನಷ್ಟು ಮೊಸರು ಮತ್ತು 1 ಹಿಡಿಯಷ್ಟು ಕೊತ್ತಂಬರಿ ಮತ್ತು ಪುದೀನನ ಹಾಕೋತಾ ಇದ್ದೀನಿ. ನಂತರ ಒಂದು 7 ಹಸಿಮೆಣಸಿನಕಾಯಿನ ಭಾಗ ಮಾಡಿ ಹಾಕೋತಾ ಇದ್ದೀನಿ. ಇದಕ್ಕೆ ಫ್ರೈ ಮಾಡ್ಕೊಂಡಿದ್ದಂತಹ ಈರುಳ್ಳಿನ ಒಂದು ಅರ್ಧ ಪ್ಲೇಟ್ನಷ್ಟು ಹಾಕೋತಾ ಇದ್ದೀನಿ. ಮಾಡಿದ್ರಲ್ಲಿ ಅರ್ಧ ಪ್ಲೇಟ್ನಷ್ಟು ಹಾಕೋತಾ ಇದ್ದೀನಿ. ನಂತರ ಒಂದು 4 ಟೇಬಲ್ ಸ್ಪೂನ್ನಷ್ಟು ನಾವು ಯಾವ ಈರುಳ್ಳಿನ ಬೇಯಿಸಿದ್ವಲ್ಲ ಅದೇ ಈರುಳ್ಳಿ ಎಣ್ಣೆಯನ್ನು ಇದಕ್ಕೆ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಮಿನಿಮಮ್ ಒಂದು ಅರ್ಧ ಗಂಟೆನಾದರೂ ನೀವು ಮ್ಯಾರಿನೇಟಿಗೆ ಇಟ್ಟರೆ ತುಂಬಾ ಚೆನ್ನಾಗಿರುತ್ತೆ. ಉಪ್ಪು, ಖಾರ, ಹುಳಿ ಎಲ್ಲ ಚೆನ್ನಾಗಿ ಹತ್ಕೊಂಡಿರುತ್ತೆ ಅದಕ್ಕೆ. ಇದ್ರ ಜೊತೆಗೆ ಒಂದು ಚಿಕ್ಕ ಮಸಾಲೆ ಮಾಡ್ಕೋತಾ ಇದ್ದೀನಿ. 4 ಚಕ್ಕೆ, 6 ಲವಂಗ, 1 ಅನಾನಸ್ ಹೂವು ಮತ್ತು 7 ಏಲಕ್ಕಿ ಅಷ್ಟನ್ನು ಮಿಕ್ಸಿ ಜಾರ್ಗೆ ಹಾಕಿ ತರಿತರಿಯಾಗಿ ಪುಡಿ ಮಾಡಿಕೊಂಡು ಅದನ್ನು ಚಿಕನ್ನಿಗೆ ಹಾಕಿ ಮತ್ತೆ ಒಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡಿ. ಈ ಮಸಾಲೆ ಕೂಡ ತುಂಬಾ ರುಚಿ ಕೊಡುತ್ತೆ ಚಿಕನ್ನಿಗೆ. ಮ್ಯಾರಿನೇಟ್ ಆಗಿದ ನಂತರ ಇದ್ರ ಫ್ಲೇವರು ಕೂಡ ಚಿಕನ್ಗೆ ಹತ್ಕೊಂಡಿರುತ್ತೆ. ಹಾಗಾಗಿ ಈ ಮಸಾಲೆನ ಕೂಡ ಸ್ಕಿಪ್ ಮಾಡಬೇಡಿ, ತುಂಬಾ ಚೆನ್ನಾಗಿರುತ್ತೆ. ಈಗ ಇದನ್ನು ಮುಚ್ಚಳ ಮುಚ್ಚಿ ನಾನು ಒಂದು ಅರ್ಧ ಗಂಟೆ ಮ್ಯಾರಿನೇಟ್ಗೆ ಇಡ್ತಾ ಇದ್ದೀನಿ. ಈಗ ಇಲ್ಲಿ 2.5 ಗ್ಲಾಸ್ನಷ್ಟು ಬಾಸುಮತಿ ಅಕ್ಕಿನ ತೊಗೊಂಡಿದ್ದೀನಿ. ನೀವು ನಾರ್ಮಲ್ ಅಕ್ಕಿಲೂ ಕೂಡ ಇದೇ ಪ್ರೊಸೆಸ್ಸಲ್ಲಿ ಮಾಡಿ, ಪರವಾಗಿಲ್ಲ. ಅದನ್ನು ಒಂದೆರಡು ಮೂರು ಸರಿ ಚೆನ್ನಾಗಿ ತೊಳೆದು ಇದನ್ನು ಕೂಡ ಒಂದು ಅರ್ಧ ಗಂಟೆ ನೆನೆಯೋಕೆ ಬಿಡ್ತಾ ಇದ್ದೀನಿ. ಈಗ ಚಿಕನ್ನು ಒಂದು ಅರ್ಧ ಗಂಟೆ ಮ್ಯಾರಿನೇಟ್ ಆಗಿದೆ. ಈಗ ಒಲೆ ಮೇಲೆ ಇಟ್ಬಿಟ್ಟು ಅದನ್ನು ಮಧ್ಯದುರಿಯಲ್ಲಿ ಇಟ್ಬಿಟ್ಟು ಚಿಕನನ್ನು ನಾನು ಬೇಯೋಕೆ ಇಡ್ತಾ ಇದ್ದೀನಿ. ಮೊದಲು 15ರಿಂದ 20 ನಿಮಿಷ ಚಿಕನನ್ನು ಬೇಯೋಕೆ ಬಿಡ್ತಾ ಇದ್ದೀನಿ. ಇಲ್ಲಿ ಚಿಕನ್ನಿನ ನೀರೇ ಬಿಟ್ಟಿರೋವಂಥದ್ದು. ಇನ್ ಕೇಸ್ ಚಿಕನ್ನಲ್ಲಿ ನೀರು ಬಿಟ್ಟಿಲ್ಲ ಅಂದರೆ ಒಂದು ಗ್ಲಾಸ್ನಷ್ಟು ನೀರು ನೀವು ಹಾಕೊಬೋದು. ರೈಸು ಕೂಡ ಅರ್ಧ ಗಂಟೆ ಚೆನ್ನಾಗಿ ನೆಂದಿತ್ತಲ್ಲ, ಅದ್ರ ಜೊತೆ ಜೊತೆಗೆ ರೈಸ್ನು ಕೂಡ ನಾನು ಬೇಯಿಸ್ಕೊತಾ ಇದ್ದೀನಿ. ಮೊದಲು 5 ಗ್ಲಾಸ್ನಷ್ಟು ನೀರನ್ನು ಹಾಕಿಬಿಟ್ಟು ಅದಕ್ಕೆ ಬಿರಿಯಾನಿ ಎಲೆ, ಚಕ್ಕೆ, ಲವಂಗ, ಏಲಕ್ಕಿ, 1 ಅನಾನಸ್ ಹೂವು, 1 ಟೇಬಲ್ ಸ್ಪೂನ್ ಶಾಯಿ ಜೀರಾ ಮತ್ತು ರುಚಿಗೆ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಕುದಿಯೋಕೆ ಬಿಡಬೇಕಾಗತ್ತೆ. ಈಗ ಚೆನ್ನಾಗಿ ಕುದ್ದಿದ ನಂತರ ನೀರಿಗೆ ನೆನೆಸಿಟ್ಟಿದ್ದಂತಹ ಬಾಸ್ಮತಿ ಅಕ್ಕಿನ ನೀರನ್ನೆಲ್ಲ ಸೋರಿಸ್ಬಿಟ್ಟು ಹಾಕೋತಾ ಇದ್ದೀನಿ. ರೈಸ್ನ ಹಾಕೋಗಿಂತ ಮುಂಚೆ ಅದರಲ್ಲಿ ನೆನೆಯೋಕಿಟ್ಟಿದ್ದಂತಹ ನೀರನ್ನೆಲ್ಲ ಬಸ್ದುಬಿಟ್ಟು ಬರೀ ಅಕ್ಕಿ ಮಾತ್ರ ನೀರಿಗೆ, ಕುದಿಯುವಂತಹ ನೀರಿಗೆ ಹಾಕೊಳ್ಳಿ. ಹಾಕಿಬಿಟ್ಟು ಒಂದು ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ಸಣ್ಣ ಉರಿಯಲ್ಲಿ ಇಟ್ಕೊಂಡು ಒಂದು 80% ಮಾತ್ರ ಅಕ್ಕಿನ ನೀವು ಬೇಯಿಸ್ಕೋಬೇಕಾಗತ್ತೆ. ಈಗ ಅದನ್ನು ಕುದಿಯೋಕೆ ಇಟ್ಟಿದ್ದೀನಿ. ಈ ಟೈಮಲ್ಲಿ ಚಿಕನ್ನು ಕೂಡ ನೋಡಿ ಚೆನ್ನಾಗಿ ಬೇಯ್ತಾ ಇದೆ. ಆಲ್ರೆಡಿ 15ರಿಂದ 20 ನಿಮಿಷ ಆಗಿದೆ. ಈಗ ಅದರದ್ದು ಗ್ರೇವಿನ ಸ್ವಲ್ಪ ನಾನು ಒಂದು ಬಟ್ಲಿಗೆ ಎತ್ತಿಟ್ಕೋತಾ ಇದ್ದೀನಿ. 3ರಿಂದ 4 ಟೇಬಲ್ ಸ್ಪೂನ್ನಷ್ಟು ಅಥವಾ 4 ಸೌಟ್ನಷ್ಟು ನಾನು ಅದರ ಗ್ರೇವಿನ ನಾನು ಒಂದು ಬೌಲ್ಗೆ ಎತ್ತಿಟ್ಕೋತಾ ಇದ್ದೀನಿ. ಇದನ್ನು ಯಾಕೆ ಅಂತ ನಿಮಗೆ ಆಮೇಲೆ ಗೊತ್ತಾಗುತ್ತೆ, ಎಲ್ಲೂ ಸ್ಕಿಪ್ ಮಾಡ್ದಲೇ ನೋಡಿ, ತುಂಬಾ ಚೆನ್ನಾಗಿರುತ್ತೆ ಈ ಒಂದು ರೆಸಿಪಿ. ಎಲ್ಲೂ ನೀವು ಸ್ಕಿಪ್ ಮಾಡ್ದಲೇ ಕಂಪ್ಲೀಟಾಗಿ ವಿಡಿಯೋನ ನೋಡಿ. ಈಗ ಚಿಕನನ್ನು ಮತ್ತೆ ನಾನು ಹಾಗೆ ಬೇಯೋಕೆ ಇಡ್ತಾ ಇದ್ದೀನಿ. ಈಗ ಮತ್ತೆ ರೈಸ್ಗೆ ಬಂದರೆ ಅದಕ್ಕೆ ನಾನು ಪುದೀನ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕೋತಾ ಇದ್ದೀನಿ. ಈಗ ನೋಡಿ ಆಲ್ಮೋಸ್ಟ್ ಒಂದು 80% ಅಕ್ಕಿ ಚೆನ್ನಾಗಿ ಬೆಂದಿದೆ. ಫುಲ್ಲು ಕುಕ್ ಮಾಡ್ಕೋಬೇಡಿ, ಫುಲ್ಲು ಬೇಯಿಸ್ಕೋಬೇಡಿ. 100% ಅಷ್ಟು ನೀವು ಅಕ್ಕಿನ ಬೇಯಿಸ್ಕೋಬಾರ್ದು. ಬರೀ ಒಂದು 80% ಮಾತ್ರ ರೈಸ್ನ ನೀವು ಬೇಯಿಸ್ಕೋಬೇಕಾಗತ್ತೆ. ನೋಡಿ ಎಷ್ಟು ಚೆನ್ನಾಗಿ ಉದುರುದ್ರಾಗಿ ಬಂದಿದೆ ಅಂತ. ಎಲ್ಲೂ ಕೂಡ ರೈಸು ಬ್ರೇಕ್ ಆಗಿಲ್ಲ, ಆ ರೀತಿ ನೀವು ಬೇಯಿಸ್ಕೋಬೇಕಾಗತ್ತೆ. ಈಗ ನೋಡಿ ಚಿಕನ್ನು ಕೂಡ ಚೆನ್ನಾಗಿ ಬೆಂದಿದೆ. ಇಲ್ಲಿ ನೋಡ್ತಾ ಇರ್ಬೋದು, ಚಿಕನನ್ನು ನೀವು ಮೊದಲು ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಬಿರಿಯಾನಿ ಮಾಡೋಗಿಂತ ಮುಂಚೆ ಚಿಕನನ್ನು ಚೆನ್ನಾಗಿ ಬೇಯಿಸ್ಕೊಂಡು 80% ನಾವು ಅನ್ನನ ಬೇಯಿಸ್ಕೊಂಡಿದ್ವಲ್ಲ, ಅದನ್ನು ನಾನು ಈಗ ಚಿಕನ್ ಮೇಲೆ ಹಾಕಿಬಿಟ್ಟು ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ, ಎಲ್ಲ ಕಡೆಯೂ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಈ ಟೈಮ್ನಲ್ಲಿ ನೀವು ಸ್ಟೌವ್ನ ಆಫ್ ಮಾಡಿಬಿಟ್ಟು ರೈಸ್ನ ಹಾಕ್ಕೊಳ್ಳಿ. ಆಮೇಲೆ ಸ್ಟವ್ನ ಆನ್ ಮಾಡಬೇಕಾಗತ್ತೆ. ರೈಸ್ನ ಹಾಕೋ ಟೈಮಲ್ಲಿ ಸ್ಟವ್ನ ಆಫ್ ಮಾಡಿಕೊಂಡು ರೈಸ್ನೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ಅದನ್ನು ಸ್ಪ್ರೆಡ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಚೆನ್ನಾಗಿ ಎಲ್ಲ ಕಡೆಯೂ ಒಂದೇ ಲೆವೆಲ್ಗೆ ಬರೋ ರೀತಿ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಮಾಡ್ಕೊಂಡಿದ್ದ ನಂತರ ನಾವು ಸ್ವಲ್ಪ ಗ್ರೇವಿ ಎತ್ತಿಟ್ಕೊಂಡಿದ್ವಲ್ಲ, ಆ ಗ್ರೇವಿನ ಈಗ ರೈಸ್ ಮೇಲೆ ಹಾಕೋತಾ ಇದ್ದೀನಿ. ಇದನ್ನು ನೀವು ಒಂದು ಸರಿ ಟ್ರೈ ಮಾಡಿ, ಖಂಡಿತ ಪದೇ ಪದೇ ಮಾಡ್ಕೋತೀರಾ, ಅಷ್ಟು ಚೆನ್ನಾಗಿರುತ್ತೆ. ಈ ರೀತಿ ಗ್ರೇವಿನ ಅದ್ರ ಮೇಲೆ ಹಾಕಿಬಿಟ್ಟು ಈಗ ಹೆಚ್ಚಿಟ್ಕೊಂಡಿದ್ದಂತಹ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನನೂ ಕೂಡ ಎಲ್ಲ ಕಡೆಯೂ ಸ್ಪ್ರೆಡ್ ಮಾಡಿ ಹಾಕೋತಾ ಇದ್ದೀನಿ. ಅದಕ್ಕೆ ಒಂದು 7ರಿಂದ 8 ಸ್ಪೂನಷ್ಟು ತುಪ್ಪನ ಹಾಕ್ಕೊಳ್ಳಿ. ತುಪ್ಪ ಹಾಕೋದ್ರಿಂದ ಬಿರಿಯಾನಿದು ರುಚಿ ಇನ್ನೂ ಹೆಚ್ಚಾಗುತ್ತೆ, ತುಂಬಾ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಈಗ ನಂತರ ಅದ್ರ ಮೇಲೆ ನಾನು ಮಿಕ್ಕಿತ್ತಲ್ಲ ಇನ್ನೂ ಅರ್ಧ ಪ್ಲೇಟ್ನಷ್ಟು ಫ್ರೈ ಮಾಡಿದ್ದಂತಹ ಈರುಳ್ಳಿ, ಅದನ್ನು ನಾನು ಎಲ್ಲ ಕಡೆಯೂ ಅದೇ ರೀತಿ ಸ್ಪ್ರೆಡ್ ಮಾಡಿ ಹಾಕೋತಾ ಇದ್ದೀನಿ. ಸಿಂಪಲ್ ಆಗಿರುವಂತಹ ರೆಸಿಪಿ, ಮನೆಯವರೆಲ್ಲ ತುಂಬಾ ಇಷ್ಟಪಟ್ಟು ತಿಂದರು, ಅಷ್ಟು ಚೆನ್ನಾಗಿತ್ತು ಈ ಸಿಂಪಲ್ ಆಗಿರುವಂತಹ ದಮ್ ಬಿರಿಯಾನಿ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ. ಈಗ ಪಾತ್ರೆಗೆ ನಾನು ಅಲ್ಯೂಮಿನಿಯಂ ಫಾಯಿಲ್ನ ನಾನು ಇಲ್ಲಿ ಹಾಕೋತಾ ಇದ್ದೀನಿ. ದಮ್ ಕಟ್ಟೋಕ್ಕೋಸ್ಕರ ನಾನು ಈ ರೀತಿ ಹಾಕೋತಾ ಇದ್ದೀನಿ. ನಿಮಗೆ ಈ ರೀತಿ ಬೇಡ ಅಂದರೆ ಸ್ವಲ್ಪ ಗೋಧಿ ಹಿಟ್ಟನ್ನು ಕಲಸ್ಬಿಟ್ಟು ಅದ್ರ ಸುತ್ತನೂ ಹಾಕಿಬಿಟ್ಟು ಅದ್ರ ಮೇಲೆ ಈ ರೀತಿ ಮುಚ್ಚಳನ ಹಾಕ್ಕೊಂಡ್ರೆ ಅದು ಕೂಡ ಸರಿಯಾಗೇ ಇರುತ್ತೆ. ನಾನು ಈ ಥರ ಅಲ್ಯೂಮಿನಿಯಂ ಫಾಯಿಲಲ್ಲಿ ಹಾಕ್ಕೊಂಡು ಅದ್ರ ಮೇಲೆ ಪ್ಲೇಟ್ನ ಮುಚ್ಚಿ ಒಂದು 10ರಿಂದ 15 ನಿಮಿಷ ಸಣ್ಣ ಉರಿಯಲ್ಲಿ ಇಟ್ಕೊಂಡು ಬೇಯಿಸಿದೆ. ಈಗ ನೋಡಿ ರೈಸ್ ಕೂಡ ಪೂರ್ತಿಯಾಗಿ ಬೆಂದಿದೆ, ಚಿಕನ್ ಕೂಡ ಎಲ್ಲೂ ಒತ್ತಲ್ಲ. ಯಾಕೆಂದರೆ ಸಣ್ಣ ಉರಿಯಲ್ಲಿ ಇಟ್ಕೊಂಡು ನೀವು ಮಾಡ್ಕೋಬೇಕಾಗತ್ತೆ, ತುಂಬಾ ಚೆನ್ನಾಗಿರುತ್ತೆ. ನಂತರ ಎಲ್ಲೂ ಕೂಡ ಅಕ್ಕಿ ಬ್ರೇಕ್ ಆಗದೆ ಇರೋ ರೀತಿಲಿ ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಬಾಸ್ಮತಿ ಅಕ್ಕಿ ಆಗಿರೋದ್ರಿಂದ ಉದ್ದುದ್ದಾಗಿರುತ್ತಲ್ಲ, ಅದಕ್ಕೋಸ್ಕರ ಎಲ್ಲೂ ಬ್ರೇಕ್ ಮಾಡ್ದಲೇ ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿದ್ರಲ್ಲ ಎಷ್ಟು ಸಿಂಪಲ್ ಆಗಿರುವಂತಹ ರೆಸಿಪಿ, ಸಖತ್ತಾಗಿರುತ್ತೆ. ಯಾವ restaurantಗಿಂತನೂ ಕಡಿಮೆ ಇರಲ್ಲ, ಅಷ್ಟು ರುಚಿಯಾಗಿರುತ್ತೆ ಈ ಒಂದು ಸಿಂಪಲ್ ಆಗಿರುವಂತಹ ದಮ್ ಬಿರಿಯಾನಿ. ಅದ್ರ ಮೇಲೆ ಹಾಗೆ ನೀವು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಉದುರಿಸ್ಬಿಟ್ಟು ರಾಯ್ತ ಜೊತೆಗೆ ಸರ್ವ್ ಮಾಡಿದ್ರೆ ಎಲ್ಲರೂ ಆಹಾ ಅಂತ ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ಈ ಒಂದು ರೆಸಿಪಿ ನಿಮ್ಮೆಲ್ಲರಿಗೂ ಖಂಡಿತ ಇಷ್ಟ ಆಗಿದೆ ಅನ್ಕೋತೀನಿ. ಹೇಗಿತ್ತು ಈ ಒಂದು ರೆಸಿಪಿ ಅನ್ನೋದನ್ನು ಕಮೆಂಟ್ನಲ್ಲಿ ತಿಳಿಸಿ. ಇದೇ ರೀತಿ ಸಿಂಪಲ್ ಆಗಿರುವಂತಹ ರೆಸಿಪೀಸ್ಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ರೆಸಿಪಿಯೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ thank you for watching my video.